ಆತ ಗ್ರಾಮ ಪಂಚಾಯಿತಿ ಸದಸ್ಯ, ವಿಚ್ಛೇದಿತ ಮಹಿಳೆ ಜೊತೆಗೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿದ್ದ. ಈ ಮಧ್ಯೆ ಅವರಿಬ್ಬರ ನಡುವೆ ಮನಸ್ತಾಪ ಬಂದು ದೂರವಾಗಿದ್ರು. ಆದೀಗ ಆ ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಆ ಮಹಿಳೆ ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ಏನದು ಅಂತ ತೋರಿಸ್ತೀವಿ ಈ ಸ್ಟೋರಿ ನೋಡಿ.
ಟ್ರ್ಯಾಪ್, Honey Trap ಇದೀಗ ಕೋಟೆ ನಾಡಲು ಸದ್ದು ಮಾಡಿದೆ. ಈ Photo ದಲ್ಲಿ ಕಾಣ್ತಿರೋ ಇವರಿಬ್ಬರು ಗಂಡ ಹೆಂಡತಿ ಅಲ್ಲ, ಆದರೂ ಒಟ್ಟಿಗೆ ಜೀವನ ಸಾಗಿಸುತ್ತಿದ್ದಾರಂತೆ. ಆದ್ರೆ ಅದೇನಾಯ್ತೋ ಏನೋ, ದೂರವಾಗಿದ್ದಾರೆ. ಈ ಮಧ್ಯೆ ಈ ಮಹಿಳೆ ವಿರುದ್ಧ ಈ ವ್ಯಕ್ತಿ ಬಿಗ್ ಬಾಂಬ್ ಒಂದನ್ನ ಸಿಡಿಸಿದ್ದಾನೆ. ಅದೇ ವಿಚಾರಕ್ಕೆ ಇದೀಗ ಮತ್ತೊಂದು ಹಂತಕ್ಕೆ ತಲುಪಿದೆ. ಗ್ರಾಮ ಪಂಚಾಯಿತಿ ಸದಸ್ಯನಿಗೆ Honey Trap, ಮಹಿಳೆಯಿಂದ ಹಣಕ್ಕೆ ಬೇಡಿಕೆ ಆರೋಪ. ಇತ್ತೀಚೆಗೆ ಗ್ರಾಮ ಪಂಚಾಯಿತಿ ಸದಸ್ಯನಿಗೆ Honey Trap ಆರೋಪ ಕುರಿತು Chitradurga ದಲ್ಲಿ ಭಾರಿ ಸುದ್ದಿಯಾಗಿತ್ತು. ಈಗಂತ ಹಿರೇಗುಂಟನೂರು ಗ್ರಾಮ ಪಂಚಾಯಿತಿ ಸದಸ್ಯ Manjunath Soumya ಎಂಬ ವಿಚ್ಛೇದಿತ ಮಹಿಳೆ ವಿರುದ್ಧ ಆರೋಪಿಸಿದ್ರು. ಅಷ್ಟೇ ಅಲ್ಲದೆ ಹಣಕ್ಕಾಗಿ ಬೇಡಿಕೆ ಇಟ್ಟು ಬೆದರಿಸಿದ್ರು ಎಂದು ಆರೋಪ ಮಾಡಿದ್ರು. ಇನ್ನು ಈ Manjunath ಮತ್ತು Soumya ಒಂದೇ ಗ್ರಾಮದವರು. ಇಬ್ಬರು ಪರಸ್ಪರ ಒಪ್ಪಿ ಪತಿ ಪತ್ನಿಯಂತೆ ಜೀವನ ಸಾಗಿಸ್ತಿದ್ರಂತೆ. ಆದ್ರೆ Soumya ಬೇರೆ ಪುರುಷರ ಸಹವಾಸ ಮಾಡಿದ್ದಾಳೆ ಎಂಬ ವಿಷಯ Manjunath ಗೆ ಗೊತ್ತಾಗಿತ್ತಂತೆ. ಈ ಬಗ್ಗೆ ಪ್ರಶ್ನಿಸಿದಕ್ಕೆ Video Photo ತೋರಿಸಿ Soumya ಬೆದರಿಸಿದ್ರು. ನನ್ನ ಬಳಿ ಲಕ್ಷ ಲಕ್ಷ ಹಣ ಪಡೆದಿದ್ದಾಳೆ ಅಂತ Manjunath ಆರೋಪಿಸಿದ್ದಾನೆ.
ತಿಂಗಳಾದ್ರೂ ನಾನು ಅವಳ ಮನೆ ತಕ್ಕ ಹೋಗಿರಲ್ಲ. ಬೆಳಗ್ಗೆ ಹೋಗಿ ದುಡ್ಡು ಕೇಳಿದಾಗ ಅವ್ರ ಅಮ್ಮನ ಮನೆಗೆ ಓಡೋಗ್ತಾಳೆ. ಹೋಗ್ಬೇಕಾದ್ರೆ ಅವಳ ಫೋನ್ ಬೀಳುತ್ತೆ ಕೆಳಗೆ. ಆ ಫೋನ್ ಬಿದ್ದಾಗ ನನಗೆ ಫೋನ್ ಸಿಗುತ್ತೆ. ಫೋನ್ನಾಗೆ ಬರೇ ಗಂಡು ಮಕ್ಕಳಿಗೆ ಮೆಸೇಜು, ಪ್ರತಿಯೊಂದು ಮೆಸೇಜು ಸಿಕ್ಕಿದೆ. ಆಮೇಲೆ ಭಾಳ ಜನಕ್ಕೆ ಫೋನ್ ಹೋಗಿರೋದು ಸಿಕ್ಕಿದೆ. ಇಲ್ಲಿಗಲ್ ಆಗಿ ಭಾಳ ಅಫೇರ್ ಇದೆ ಅವಳಿಗೆ, ಭಾಳ ಅಫೇರ್ಗಳಿದೆ. ಭಾಳ ಜನ ಗೊತ್ತಿಲ್ಲ ಯಾರ್ಯಾರು ತೆಗಿದೆ ಅಂತ ಈ ಫೋನಲ್ಲಿ ಇದೆ. ಆಮೇಲೆ ಇವತ್ತು ಅವಳ ಫೋನ್ ಸಿಕ್ಕಿರೋದ್ರಿಂದ ಆಧಾರ್ ಕಾರ್ಡಿಗೆ ಹೋದಾಗ ಆಧಾರ್ ಕಾರ್ಡಿಗೂ ನನ್ನ ಹೆಸ್ರು ಹಾಕ್ಸಿದ್ದಾಳೆ. ನನಗೆ ಗೊತ್ತಿಲ್ಲದಂಗೆ ಅವಳ ಆಧಾರ್ ಕಾರ್ಡಿಗೂ ನನ್ನ ಹೆಸ್ರು ಹಾಕ್ಸಿದ್ದಾಳೆ. ನಾನು ನನ್ನ ಹೆಂಡತಿ ಸುಖವಾಗಿರೋಕೆ ಬಿಡ್ತಿಲ್ಲ. ದಯಮಾಡಿ ಇವಳಿಂದ ನಾನು ಸುಮಾರು ಒಂದು 30ರಿಂದ 40 ಲಕ್ಷ ಫ್ರಾಡ್ ಆಗಿತ್ತು ಇವಳಿಂದ.
Manjunath ಆರೋಪಕ್ಕೆ ಮಹಿಳೆ ದೂರು. ಇನ್ನು Manjunath ವಿರುದ್ಧ ಮಹಿಳೆ ದೈಹಿಕ ಕಿರುಕುಳ, ಜೀವ ಬೆದರಿಕೆ ಆರೋಪ ಮಾಡಿ ದೂರು ನೀಡಿದ್ದು ಎಫ್ಐಆರ್ ದಾಖಲಾಗಿದೆ. ತನ್ನ ಮೇಲೆ ಬಂದಿರುವ ಆರೋಪಕ್ಕೆ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ನನಗೆ ಇಷ್ಟವಿಲ್ಲದಿದ್ರು ನನ್ನ ಸಹೋದರ ಮಾವನ ಜೊತೆ ಮದುವೆ ಮಾಡಿದ್ರು. ಬಳಿಕ ನಾನು ವಿಚ್ಛೇದನ ಪಡೆದು Manjunath ಜೊತೆ ಇದ್ದೆ. ನನ್ನ ದೇಹಕ್ಕೆ ಕುಡಿದ ಅಮಲಿನಲ್ಲಿ ಸಿಗರೆಟ್ ನಲ್ಲಿ ಸುಟ್ಟಿದ್ದಾನೆ. ವಿಡಿಯೋ ಕಾಲ್ ಮಾಡಿ ಬ್ಲಾಕ್ ಮೇಲ್ ಮಾಡಿದ್ದಾನೆ. ನಾನು Honey Trap ಮಾಡಿಲ್ಲ, ಅವನೇ ಮಾಡಿದ್ದಾನೆ ಎಂದು ಮಹಿಳೆ ಆರೋಪಿಸಿದ್ದಾಳೆ.
ಬಟ್ ಆದರೆ ನನಗೆ ತಾಳಿ ತನಕ ಏನು ನನ್ನ ಹೆಂಡ್ತಿ ಅಂತ ಎಲ್ಲೂ ತೋರಿಸ್ಕೊಂಡಿಲ್ಲ, ಏನಿಲ್ಲ. ನನ್ನ ಮನೆ ಮಾಡಿದಾಗ ಅವ್ನು ಗಂಡ ಅಂತ ಬರೋದು ಹೋಗೋದು ಮಾಡ್ತಿದ್ದ. ಮತ್ತು ನನಗೆ ಭಾಳ ಚಿತ್ರಹಿಂಸೆ ಕೊಡ್ತಿದ್ದ. ನಾನು ಅವ್ನು ಹೇಳಿದ್ಕೆಲ್ಲ ನಾನು ಒಪ್ಕೊಂಡ್ಲೇಬೇಕು. ನಾನು ಯಾವುದು ಬೇಡ ಅಂದರೆ ಅವನು ಸಿಗರೇಟಲ್ಲಿ ಸುಡೋದು, ಒಂದು ಸ್ವಲ್ಪ ಆತ ಎಲ್ಲ ಮಾಡ್ತಕ್ಕಂಥ ಬಂದ.
ಪ್ರೀತಿಯಿಂದ ಇದ್ದ ಇಬ್ಬರಲ್ಲಿ ಬಿರುಕು ಮೂಡಿದ್ದು ಹಣದ ವಿಚಾರ ಸದ್ದು ಮಾಡಿದೆ. ಇದೀಗ ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. Veeresh V Challakere, Republic Kannada, Chitradurga.
ಆತ ಗ್ರಾಮ ಪಂಚಾಯಿತಿ ಸದಸ್ಯ ವಿಚ್ಛೇದಿತ ಮಹಿಳೆ ಜೊತೆಗೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿದ್ದ. ಈ ಮಧ್ಯೆ ಅವರಿಬ್ಬರ ನಡುವೆ ಮನಸ್ತಾಪ ಬಂದು ದೂರವಾಗಿದ್ರು. ಆದೀಗ ಆ ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಆ ಮಹಿಳೆ ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ಏನದು ಅಂತ ತೋರಿಸ್ತೀವಿ ಈ ಸ್ಟೋರಿ ನೋಡಿ.
Trap, honey trap ಇದೀಗ ಕೋಟೆ ನಾಡಲು ಸದ್ದು ಮಾಡಿದೆ. ಈ Photo ದಲ್ಲಿ ಕಾಣ್ತಿರೋ ಇವರಿಬ್ಬರು ಗಂಡ ಹೆಂಡತಿಯಲ್ಲ, ಆದರೂ ಒಟ್ಟಿಗೆ ಜೀವನ ಸಾಗಿಸುತ್ತಿದ್ದಾರಂತೆ. ಆದ್ರೆ ಅದೇನಾಯ್ತೋ ಏನೋ ದೂರವಾಗಿದ್ದಾರೆ. ಈ ಮಧ್ಯೆ ಈ ಮಹಿಳೆ ವಿರುದ್ಧ ಈ ವ್ಯಕ್ತಿ ಬಿಗ್ ಬಾಂಬ್ ಒಂದನ್ನ ಸಿಡಿಸಿದ್ದಾನೆ. ಅದೇ ವಿಚಾರಕ್ಕೆ ಇದೀಗ ಮತ್ತೊಂದು ಹಂತಕ್ಕೆ ತಲುಪಿದೆ. ಗ್ರಾಮ ಪಂಚಾಯಿತಿ ಸದಸ್ಯನಿಗೆ Honey Trap, ಮಹಿಳೆಯಿಂದ ಹಣಕ್ಕೆ ಬೇಡಿಕೆ ಆರೋಪ. ಇತ್ತೀಚೆಗೆ ಗ್ರಾಮ ಪಂಚಾಯಿತಿ ಸದಸ್ಯನಿಗೆ Honey Trap ಆರೋಪ ಕುರಿತು Chitradurga ದಲ್ಲಿ ಭಾರಿ ಸುದ್ದಿಯಾಗಿತ್ತು. ಈಗಂತ ಹಿರೇಗುಂಟನೂರು ಗ್ರಾಮ ಪಂಚಾಯಿತಿ ಸದಸ್ಯ Manjunath Soumya ಎಂಬ ವಿಚ್ಛೇದಿತ ಮಹಿಳೆ ವಿರುದ್ಧ ಆರೋಪಿಸಿದ್ರು. ಅಷ್ಟೇ ಅಲ್ಲದೆ ಹಣಕ್ಕಾಗಿ ಬೇಡಿಕೆ ಇಟ್ಟು ಬೆದರಿಸಿದ್ರು ಎಂದು ಆರೋಪ ಮಾಡಿದ್ರು. ಇನ್ನು ಈ Manjunath ಮತ್ತು Soumya ಒಂದೇ ಗ್ರಾಮದವರು. ಇಬ್ಬರು ಪರಸ್ಪರ ಒಪ್ಪಿ ಪತಿ ಪತ್ನಿಯಂತೆ ಜೀವನ ಸಾಗಿಸ್ತಿದ್ರಂತೆ. ಆದ್ರೆ Soumya ಬೇರೆ ಪುರುಷರ ಸಹವಾಸ ಮಾಡಿದ್ದಾಳೆ ಎಂಬ ವಿಷಯ Manjunath ಗೆ ಗೊತ್ತಾಗಿತ್ತಂತೆ. ಈ ಬಗ್ಗೆ ಪ್ರಶ್ನಿಸಿದಕ್ಕೆ Video Photo ತೋರಿಸಿ Soumya ಬೆದರಿಸಿದ್ರು. ನನ್ನ ಬಳಿ ಲಕ್ಷ ಲಕ್ಷ ಹಣ ಪಡೆದಿದ್ದಾಳೆ ಅಂತ Manjunath ಆರೋಪಿಸಿದ್ದಾನೆ.
ತಿಂಗಳಾದ್ರೂ ನಾನು ಅವಳ ಮನೆ ತಕ್ಕ ಹೋಗಿರಲ್ಲ. ಬೆಳಗ್ಗೆ ಹೋಗಿ ದುಡ್ಡು ಕೇಳಿದಾಗ ಅವ್ರ ಅಮ್ಮನ ಮನೆಗೆ ಓಡೋಗ್ತಾಳೆ. ಹೋಗ್ಬೇಕಾದ್ರೆ ಅವಳ ಫೋನ್ ಬೀಳುತ್ತೆ ಕೆಳಗೆ. ಆ ಫೋನ್ ಬಿದ್ದಾಗ ನನಗೆ ಫೋನ್ ಸಿಗುತ್ತೆ. ಫೋನ್ನಾಗೆ ಬರೀ ಗಂಡು ಮಕ್ಕಳಿಗೆ ಮೆಸೇಜು, ಪ್ರತಿಯೊಂದು ಮೆಸೇಜು ಸಿಕ್ಕಿದೆ. ಆಮೇಲೆ ಭಾಳ ಜನಕ್ಕೆ ಫೋನ್ ಹೋಗಿರೋದು ಸಿಕ್ಕಿದೆ. ಇಲ್ಲಿಗಲ್ ಆಗಿ ಭಾಳ ಅಫೇರ್ ಇದೆ ಅವಳಿಗೆ, ಭಾಳ ಅಫೇರ್ಗಳಿದೆ. ಭಾಳ ಜನ ಗೊತ್ತಿಲ್ಲ ಯಾರ್ಯಾರು ತೆಗಿದೆ ಅಂತ ಈ ಫೋನಲ್ಲಿ ಇದೆ. ಆಮೇಲೆ ಇವತ್ತು ಅವಳು ಫೋನ್ ಸಿಕ್ಕಿರೋದ್ರಿಂದ ಆಧಾರ್ ಕಾರ್ಡಿಗೆ ಹೋದಾಗ ಆಧಾರ್ ಕಾರ್ಡಿಗೂ ನನ್ನ ಹೆಸ್ರು ಹಾಕ್ಸಿದ್ದಾಳೆ. ನನಗೆ ಗೊತ್ತಿಲ್ಲದಂಗೆ ಅವಳ ಆಧಾರ್ ಕಾರ್ಡಿಗೂ ನನ್ನ ಹೆಸ್ರು ಹಾಕ್ಸಿದ್ದಾಳೆ. ನಾನು ನನ್ನ ಹೆಂಡತಿ ಸುಖವಾಗಿರೋಕೆ ಬಿಡ್ತಿಲ್ಲ. ದಯಮಾಡಿ ಇವಳಿಂದ ನಾನು ಸುಮಾರು ಒಂದು 30ರಿಂದ 40 ಲಕ್ಷ ಫ್ರಾಡ್ ಆಗಿತ್ತು ಇವಳಿಂದ.
Manjunath ಆರೋಪಕ್ಕೆ ಮಹಿಳೆ ದೂರು.
ಇನ್ನು Manjunath ವಿರುದ್ಧ ಮಹಿಳೆ ದೈಹಿಕ ಕಿರುಕುಳ, ಜೀವ ಬೆದರಿಕೆ ಆರೋಪ ಮಾಡಿ ದೂರು ನೀಡಿದ್ದು ಎಫ್ಐಆರ್ ದಾಖಲಾಗಿದೆ. ತನ್ನ ಮೇಲೆ ಬಂದಿರುವ ಆರೋಪಕ್ಕೆ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ನನಗೆ ಇಷ್ಟವಿಲ್ಲದಿದ್ರು ನನ್ನ ಸಹೋದರ ಮಾವನ ಜೊತೆ ಮದುವೆ ಮಾಡಿದ್ರು. ಬಳಿಕ ನಾನು ವಿಚ್ಛೇದನ ಪಡೆದು Manjunath ಜೊತೆ ಇದ್ದೆ. ನನ್ನ ದೇಹಕ್ಕೆ ಕುಡಿದ ಅಮಲಿನಲ್ಲಿ ಸಿಗರೆಟ್ ನಲ್ಲಿ ಸುಟ್ಟಿದ್ದಾನೆ. Video ಕಾಲ್ ಮಾಡಿ ಬ್ಲಾಕ್ ಮೇಲ್ ಮಾಡಿದ್ದಾನೆ. ನಾನು Honey Trap ಮಾಡಿಲ್ಲ, ಅವನೇ ಮಾಡಿದ್ದಾನೆ ಎಂದು ಮಹಿಳೆ ಆರೋಪಿಸಿದ್ದಾಳೆ.
ಬಟ್ ಆದರೆ ನನಗೆ ತಾಳಿ ತನಕ ಏನು ನನ್ನ ಹೆಂಡ್ತಿ ಅಂತ ಎಲ್ಲೂ ತೋರಿಸ್ಕೊಂಡಿಲ್ಲ, ಏನಿಲ್ಲ. ನನ್ನ ಮನೆ ಮಾಡಿದಾಗ ಅವ್ನು ಗಂಡ ಅಂತ ಬರೋದು ಹೋಗೋದು ಮಾಡ್ತಿದ್ದ. ಮತ್ತು ನನಗೆ ಭಾಳ ಚಿತ್ರಹಿಂಸೆ ಕೊಡ್ತಿದ್ದ. ನಾನು ಅವ್ನು ಹೇಳಿದ್ಕೆಲ್ಲ ನಾನು ಒಪ್ಕೊಂಡ್ಲೇಬೇಕು. ನಾನು ಯಾವುದು ಬೇಡ ಅಂದರೆ ಅವನು ಸಿಗರೇಟಲ್ಲಿ ಸುಡೋದು, ಒಂದು ಸ್ವಲ್ಪ ಆತ ಎಲ್ಲ ಮಾಡ್ತಕ್ಕಂಥ ಬಂದ.
ಪ್ರೀತಿಯಿಂದ ಇದ್ದ ಇಬ್ಬರಲ್ಲಿ ಬಿರುಕು ಮೂಡಿದ್ದು ಹಣದ ವಿಚಾರ ಸದ್ದು ಮಾಡಿದೆ. ಇದೀಗ ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. Veeresh V Challakere, Republic Kannada, Chitradurga.
ಆತ ಗ್ರಾಮ ಪಂಚಾಯಿತಿ ಸದಸ್ಯ ವಿಚ್ಛೇದಿತ ಮಹಿಳೆ ಜೊತೆಗೆ ಲೀವಿಂಗ್ ರಿಲೇಶನ್ಶಿಪ್ ನಲ್ಲಿದ್ದ. ಈ ಮಧ್ಯೆ ಅವರಿಬ್ಬರ ನಡುವೆ ಮನಸ್ತಾಪ ಬಂದು ದೂರವಾಗಿದ್ರು. ಆದೀಗ ಆ ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಆ ಮಹಿಳೆ ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ಏನದು ಅಂತ ತೋರಿಸ್ತೀವಿ ಈ ಸ್ಟೋರಿ ನೋಡಿ.
Trap, honey trap ಇದೀಗ ಕೋಟೆ ನಾಡಲು ಸದ್ದು ಮಾಡಿದೆ. ಈ Photo ದಲ್ಲಿ ಕಾಣ್ತಿರೋ ಇವರಿಬ್ಬರು ಗಂಡ ಹೆಂಡತಿಯಲ್ಲ, ಆದರೂ ಒಟ್ಟಿಗೆ ಜೀವನ ಸಾಗಿಸುತ್ತಿದ್ದಾರಂತೆ. ಆದ್ರೆ ಅದೇನಾಯ್ತೋ ಏನೋ ದೂರವಾಗಿದ್ದಾರೆ. ಈ ಮಧ್ಯೆ ಈ ಮಹಿಳೆ ವಿರುದ್ಧ ಈ ವ್ಯಕ್ತಿ ಬಿಗ್ ಬಾಂಬ್ ಒಂದನ್ನ ಸಿಡಿಸಿದ್ದಾನೆ. ಅದೇ ವಿಚಾರಕ್ಕೆ ಇದೀಗ ಮತ್ತೊಂದು ಹಂತಕ್ಕೆ ತಲುಪಿದೆ. ಗ್ರಾಮ ಪಂಚಾಯಿತಿ ಸದಸ್ಯನಿಗೆ Honey Trap, ಮಹಿಳೆಯಿಂದ ಹಣಕ್ಕೆ ಬೇಡಿಕೆ ಆರೋಪ. ಇತ್ತೀಚೆಗೆ ಗ್ರಾಮ ಪಂಚಾಯಿತಿ ಸದಸ್ಯನಿಗೆ Honey Trap ಆರೋಪ ಕುರಿತು Chitradurga ದಲ್ಲಿ ಭಾರಿ ಸುದ್ದಿಯಾಗಿತ್ತು. ಈಗಂತ ಹಿರೇಗುಂಟನೂರು ಗ್ರಾಮ ಪಂಚಾಯಿತಿ ಸದಸ್ಯ Manjunath Soumya ಎಂಬ ವಿಚ್ಛೇದಿತ ಮಹಿಳೆ ವಿರುದ್ಧ ಆರೋಪಿಸಿದ್ದಾರೆ.